Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಬಳ್ಳಾರಿಯ ಘಟನೆ. ಬಳ್ಳಾರಿಯ ಶೂಟೌಟ್ನಲ್ಲಿ ವ್ಯಕ್ತಿಯೊಬ್ಬರು ಮೃತಪಟ್ಟಿದ್ರು. ಇದನ್ನು ಸಿಬಿಐ ತನಿಖೆ ಕೊಡಬೇಕು ಅಂತ ಬಿಜೆಪಿ ನಾಯಕರು ಆಗ್ರಹ ಮಾಡ್ತಾ ಇದ್ರು. ಇವೆಲ್ಲದರ ನಡುವೆ ಜನವರಿ ಹದಿನೇಳನೇ ತಾರೀಕಿನಿಂದ ಬಳ್ಳಾರಿಯಿಂದ ರಾಜಧಾನಿ ಬೆಂಗಳೂರಿಗೆ ಪಾದಯಾತ್ರೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಿಜೆಪಿಯಲ್ಲೇ state leaders versus Ballari leaders ಆಗಿದೆ. ಪಾದಯಾತ್ರೆ ಅನುಮತಿಗಾಗಿ ಬಿಜೆಪಿ ಹೈಕಮಾಂಡ್ಗೆ ಪತ್ರ ಬರೆಯಲಾಗಿದೆ. ರಾಷ್ಟ್ರೀಯ ಅಧ್ಯಕ್ಷ ಜೆಪಿ ನಡ್ಡಾಗೆ ಪತ್ರ ಬರೆದಿದ್ದಾರೆ ವಿಜಯೇಂದ್ರ. ರೆಡ್ಡಿ ಶ್ರೀರಾಮುಲು ಮನವಿ ಮೇರೆಗೆ ಅನುಮತಿಗಾಗಿ ಪತ್ರವನ್ನು ಬರೆದಿರೋದು. ಜನವರಿ ಹದಿನೇಳರಿಂದ ಪಾದಯಾತ್ರೆಗೆ ರೆಡ್ಡಿ ಮತ್ತು ರಾಮುಲು ಮುಂದಾಗಿದ್ದಾರೆ. ಇದೀಗ ವಿಜಯೇಂದ್ರ ರಾಷ್ಟ್ರೀಯ ಅಧ್ಯಕ್ಷ ಜೆಪಿ ನಡ್ಡಾಗೆ ಪತ್ರ ಬರೆದಿದ್ದಾರೆ. ಬ್ಯಾನರ್ ಗಲಾಟೆಯನ್ನು ಖಂಡಿಸಿ ರಾಜ್ಯ ಸರ್ಕಾರದ ವಿರುದ್ಧ ಕೇಸರಿ ಪಾಳೆಯ ಸಮರ ಸಾರೋದಕ್ಕೆ ಮುಂದಾಗಿದೆ. ಇದನ್ನು ವಿರೋಧಿಸಿ ನಾರಾ ಭರತ್ ರೆಡ್ಡಿಯನ್ನು ಬಂಧಿಸಬೇಕು, ಈ ಪ್ರಕರಣವನ್ನು ಸಿಬಿಐ ತನಿಖೆ ಕೊಡಬೇಕು, ವಿವಿಧ ಬೇಡಿಕೆಗಳನ್ನು ಮುಂದಿಟ್ಟುಕೊಂಡು ಇದೀಗ ಮುನ್ನೂರ ಇಪ್ಪತ್ತು ಕಿಲೋಮೀಟರ್ ಬಳ್ಳಾರಿಯಿಂದ ಬೆಂಗಳೂರಿನ ಪಾದಯಾತ್ರೆ. ಪಾದಯಾತ್ರೆಯ ರೂಟ್ ಮ್ಯಾಪ್ ಅನ್ನು ಸಿದ್ಧಪಡಿಸಿ ರಾಜ್ಯಾಧ್ಯಕ್ಷರಿಗೆ ಸಲ್ಲಿಕೆ. ಆ ರೂಟ್ ಮ್ಯಾಪ್ ಅನ್ನು ಆಧರಿಸಿ ಪಾದಯಾತ್ರೆಗಾಗಿ ಅನುಮತಿ ಕೊಡಬೇಕು ಅಂತ ಇದೀಗ ಬಿಜೆಪಿ ರಾಜ್ಯಾಧ್ಯಕ್ಷ ಬಿ ವೈ ವಿಜಯೇಂದ್ರ ರಾಷ್ಟ್ರೀಯ ಅಧ್ಯಕ್ಷರಿಗೆ ಪತ್ರವನ್ನು ಬರೆದಿದ್ದಾರೆ. ಜನವರಿ ಹದಿನೇಳರಿಂದ ಈ ಪಾದಯಾತ್ರೆಯನ್ನು ಮಾಡಬೇಕು ಅಂತ. ಸಿದ್ದರಾಮಯ್ಯನವರು ಬೆಂಗಳೂರಿನಿಂದ ಬಳ್ಳಾರಿಗೆ ಪಾದಯಾತ್ರೆ ಮಾಡಿದ್ರು. ಇದೀಗ ನಾವು ವಾಪಸ್ ಅವರಿಗೆ ಟಕ್ಕರ್ ಕೊಡೋ ರೀತಿಯಲ್ಲಿ ರಾಜ್ಯ ಸರ್ಕಾರದ ವಿರುದ್ಧ ಒಂದು ಪಾದಯಾತ್ರೆಯನ್ನು ಮಾಡಿ ನಮ್ಮ ಶಕ್ತಿಯನ್ನು ತೋರಿಸಬೇಕು ಅಂತ. ಬಳ್ಳಾರಿಯ ಜನಾರ್ದನ್ ರೆಡ್ಡಿ ನಿವಾಸದ ಎದುರುಗಡೆ ಒಂದು ಗಲಭೆ ಆಯಿತು, ಗಲಾಟೆ ಆಯಿತು, ವ್ಯಕ್ತಿಯೊಬ್ಬರು ಮೃತಪಟ್ಟರು. ಇದರ ಬಗ್ಗೆ ವಿಪರೀತವಾದ ಆಕ್ರೋಶವನ್ನು ಬಿಜೆಪಿ ನಾಯಕರು ಹೊರಹಾಕಿದ್ರು. ಇದಾದ ನಂತರ ರಾಜ್ಯ ಸರ್ಕಾರದ ವಿರುದ್ಧ ಒಂದು ಏನೋ ಶಕ್ತಿ ಪ್ರದರ್ಶನ ಆಗಬೇಕು ಅನ್ನುವಂಥ ಲೆಕ್ಕಾಚಾರಗಳಿತ್ತು. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಜನಾರ್ದನ್ ಹೆಬ್ಬಾರ್, ಫೋನ್ ಸಂಪರ್ಕದಲ್ಲಿದ್ದಾರೆ. ಜನಾರ್ದನ್, ಬಿ ವೈ ವಿಜೇಂದ್ರ ಪತ್ರ ಬರೆದಿದ್ದಾರಂತೆ, ಯಾವೆಲ್ಲ ಅಂಶ ಉಲ್ಲೇಖ ಇದೆ, ಏನು ಎತ್ತ ಇದು?
ಪ್ರವೀಣ್, ಇಲ್ಲಿ ಅಂಶ ಇರೋದಂದ್ರೆ ಒಂದೇ ವಿಚಾರ. ನಾವು ಇವತ್ತು ಬೆಳಿಗ್ಗೆ Zee Kannada News ನಲ್ಲೂ ಕೂಡ ಒಂದು ವರದಿಯನ್ನ ಮಾಡಿದ್ವಿ, ನೀವು ಕೂಡ ಗಮನಿಸಿರ್ಬೋದು.
ಹ್ಮ್
ಏನಂತಂದ್ರೆ ಪಾದಯಾತ್ರೆಗೆ ರಾಜ್ಯ ನಾಯಕರ ಸಮ್ಮತಿ ಇಲ್ಲ ಅಥವಾ ಸಪೋರ್ಟ್ ಇಲ್ಲ ಅನ್ನೋದು ಇಲ್ಲಿ ಸ್ಪಷ್ಟ ಆಗಿದೆ ಅನ್ನೋಂಥ ವಿಚಾರ.
ಹ್ಮ್
ಇದು ಮಾಧ್ಯಮದಲ್ಲಿ ಜೋರಾಗಿ ಸುದ್ದಿ ಆಗ್ತಾ ಇದ್ದ ಹಾಗೇನೆ ರಾಜ್ಯ ಬಿಜೆಪಿ ಘಟಕ ಎಚ್ಚೆತ್ಕೊಂಡಂಗೆ ಕಾಣಿಸ್ತಾ ಇದೆ. ಅದರಲ್ಲೂ ವಿಜೇಂದ್ರ ಅವರ ಟೀಮ್ ಎಚ್ಚೆತ್ಕೊಂಡಿದೆ. ಇದು ತುಂಬಾ ನೆಗೆಟಿವ್ ಆಗ್ತಾ ಇದೆ ತಮಗೆ ಅನ್ನೋದನ್ನ ಅವರು ಪರಿಭಾವಿಸಿದಂತೆ ಕಾಣಿಸ್ತಾ ಇದೆ. ಯಾಕಂದ್ರೆ ರಾಜ್ಯ ಸರ್ಕಾರದ ವಿರುದ್ಧ, ರಾಜ್ಯ ಸರ್ಕಾರದ ನಡೆಯ ವಿರುದ್ಧ ಪ್ರೆಸ್ ಮೀಟ್ ನಲ್ಲಿ ಮಾತನಾಡುವಂತಹ ಬಿಜೆಪಿ ನಾಯಕರು, ರಾಜ್ಯ ನಾಯಕರು ಬಳ್ಳಾರಿ ಪಾದಯಾತ್ರೆ ವಿಚಾರಕ್ಕೆ ಯಾಕೆ ಸಮ್ಮತಿಯನ್ನ ಕೊಡ್ತಾ ಇಲ್ಲ? ಈಗಾಗಲೇ ಹೈಕಮಾಂಡ್ ನಾಯಕರು ಮೌಖಿಕವಾಗಿ ಸೂಚನೆ ಕೊಟ್ಟು ಮಾಡಿ ಪಾದಯಾತ್ರೆಯನ್ನ ಮಾಡಿ, ಅದು ಹೋರಾಟ ಮಾಡಿ ಅನ್ನುವಂತ ವಿಚಾರನ ಹೇಳಿ ರಾಜ್ಯ ನಾಯಕರ ಜೊತೆಯಲ್ಲಿ ಚರ್ಚೆ ಮಾಡಿ ಅಂತ ಹೇಳಿದ ನಂತರದಲ್ಲಿ ಇವರು ಅದಕ್ಕೆ ಸಮ್ಮತಿ ಕೊಡ್ದೇನೆ ಸುಮ್ಮನಿದ್ದು ನೋಡೋಣ ಮಾಡೋಣ ಅನ್ನೋ ಮಾತನ್ನ ಕಥೆಯನ್ನ ಹೇಳಿದಾಗ ಇದು ಬಳ್ಳಾರಿ ಟೀಮ್ ತೀವ್ರ ಅಸಮಾಧಾನವನ್ನು ವ್ಯಕ್ತಪಡಿಸಿತ್ತು. ಅದಕ್ಕೆ ಬೇರೆ ಮುಂದಿನ ದಾರಿ ನೋಡ್ಬೇಕು ಅನ್ನೋ ಸಂದರ್ಭದಲ್ಲಿರುವಾಗ ಮಾಧ್ಯಮದಲ್ಲೂ ಸಹಿತ ಇದು ದೊಡ್ಡ ಮಟ್ಟದಲ್ಲಿ ಸುದ್ದಿ ಆಯ್ತು. ಈ ಸಂದರ್ಭದಲ್ಲಿ ಬಿಜೆಪಿ ಎಚ್ಚೆತ್ಕೊಂಡಿದೆ. ರಾಜ್ಯ ಬಿಜೆಪಿ ಘಟಕ ಎಚ್ಚೆತ್ಕೊಂಡು ಹೈಕಮಾಂಡ್ಗೆ ಪತ್ರವನ್ನ ಬರೆದು ಪಾದಯಾತ್ರೆ ನಡೆಸೋದಕ್ಕೆ ಅನುಮತಿ ಬೇಕು ಅನ್ನುವಂತ ಒಂದು ಪತ್ರ, ಒಂದು ಸಾಲನ್ನ ಹಾಕಿದೆ. ಅಂದ್ರೆ ಇದು ಇದು ಎಲ್ರಿಗೂ ಕೂಡ ಸ್ಪಷ್ಟವಾಗಿ ಗೊತ್ತಾಗತ್ತೆ, ಇದೆಲ್ಲವೂ ಕೂಡ ನೆಪಕ್ಕೆ ಅಥವಾ ತೋರಿಕೆಗೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗತ್ತೆ. ರಾಮುಲು ಮತ್ತೆ ಜನಾರ್ದನ್ ರೆಡ್ಡಿ, ಗಾಲಿ ಜನಾರ್ದನ್ ರೆಡ್ಡಿ ಇವರೆಲ್ಲ ಬಹಳ ಉತ್ಸಾಹದಲ್ಲಿದ್ರು. ಪಾದಯಾತ್ರೆ ಮಾಡಬೇಕು, ರಾಜ್ಯ ಸರ್ಕಾರದ ನಡೆಯನ್ನ ಖಂಡಿಸಬೇಕು, ಪ್ರಕರಣವನ್ನ ಸಿಬಿಐಗೆ ವಹಿಸಬೇಕು, ಜನಾರ್ದನ್ ರೆಡ್ಡಿ ಅವ್ರನ್ನ ಹತ್ಯೆ ಮಾಡುವಂತಕ್ಕೆ ಹೋಗಿರುವಂತ ವಿಚಾರ ಇದು. ಹೀಗಾಗಿ ವಿಚಾರವನ್ನ ಸಣ್ಣ ಮಟ್ಟಕ್ಕೆ ಪ್ರತಿಭಟನೆ ಮಾಡಿ ಮುಗಿಸಿದ್ರೆ ಸಾಲದು, ಒಂದು ಸಮಾವೇಶ ಮಾಡಿ ಮುಗಿಸಿದ್ರು ಸಾಲದು. ಇದು ರಾಜ್ಯಾದ್ಯಂತ ಜನರಿಗೆ ಗೊತ್ತಾಗಬೇಕು, ಹೈಕಮಾಂಡ್ಗೂ ಕೂಡ ವಿಚಾರ ತಿಳಿಬೇಕು, ಕಾಂಗ್ರೆಸ್ ಹೈಕಮಾಂಡ್ಗೂ ಕೂಡ ಬಿಸಿ ತಟ್ಟಬೇಕು. ಆ ರೀತಿಯಲ್ಲಿ ಒಂದು ಹೋರಾಟವನ್ನು ಮಾಡಬೇಕು ಅಂತೇಳಿ ಇವರು ಪ್ಲಾನ್ ಅನ್ನ ಮಾಡ್ಕೊಳ್ತಾ ಇದ್ರು. ಜೊತೆಗೆ ಇದು ಹಳೆಯ ಸೇಡನ್ನ ತೀರ್ಸ್ಕೊಳ್ಳುವಂತಹ ಸಂದರ್ಭ ಅಂತಾನೂ ಕೂಡ ಇದನ್ನ ಉಲ್ಲೇಖಿಸಲಾಗ್ತಾ ಇದೆ. ಹಿಂದೆ ಆ ಸಿದ್ದರಾಮಯ್ಯನವರು ಬಳ್ಳಾರಿಗೆ ಪಾದಯಾತ್ರೆಯನ್ನ ಮಾಡಿದ್ರು, ಅದಕ್ಕೆ ಪ್ರತಿಯಾಗಿ ಇವರು ಪಾದಯಾತ್ರೆಯನ್ನ ಮಾಡಿ ಇಮೇಜ್ ಅನ್ನ ಬಿಲ್ಡ್ ಮಾಡ್ಕೊಳ್ಬೇಕು ಅಂತ ಹೊರಡಂತ ಸಂದರ್ಭದಲ್ಲಿ ರಾಜ್ಯ ಬಿಜೆಪಿ ಇದಕ್ಕೆ ಸಮ್ಮತಿಯನ್ನ ಕೊಡದೇ ಇರುವಂತಹ ವಿಚಾರ ಕೆರಳಿಸಿತ್ತು. ದೊಡ್ಡ ಮಟ್ಟದ ಸುದ್ದಿ ಆಯ್ತು, ಚರ್ಚೆ ಆಯ್ತು. ಈಗ ರಾಜ್ಯ ಬಿಜೆಪಿ ಎಚ್ಚೆತ್ಕೊಂಡಿದೆ. ಅದಕ್ಕೆ ಹೈಕಮಾಂಡ್ಗೆ ಪರ್ಮಿಷನ್ ಕೇಳುವಂತಹ ಒಂದು ಪತ್ರವನ್ನ ಬರೆದಿದೆ. ಹೈಕಮಾಂಡ್ ಏನ್ ಮಾಡುತ್ತೋ ಗೊತ್ತಿಲ್ಲ, ಈಗಾಗಲೇ ಮೌಖಿಕವಾಗಿ ಹೇಳಿರುವಂತ ಹಿನ್ನೆಲೆಯಲ್ಲಿ ಇವರು ಪತ್ರವನ್ನ ಬರೆದಿದ್ದಾರೆ. ಕೇವಲ ಪತ್ರ ಬರೆದು ಸುಮ್ಮನಾಗ್ತಾರ? ಒಳಗಡೆ ಆ ದೂರವಾಣಿ ಸಂಭಾಷಣೆ ಬೇರೆ ಏನಾದ್ರು ಆಗ್ಬಹುದಾ ಅನ್ನುವಂತ ಅನುಮಾನ ಕೂಡ ಇಲ್ಲಿದೆ ಪ್ರವೀಣ್. ಯಾಕಂದ್ರೆ ಈ ಸಂದರ್ಭದಲ್ಲಿ ಪಾದಯಾತ್ರೆ ಮಾಡಿದ್ರೆ ಜನರ ಗಮನ ಎಲ್ಲ ಬೇರೆ ಕಡೆ ಹೋಗುತ್ತೆ. ಪಕ್ಷ ಸಂಘಟನೆ ಮಾಡ್ತಾ ಇದ್ದೀವಿ, ಸ್ಥಳೀಯ ಸಂಸ್ಥೆ ಚುನಾವಣೆ, ಜಿ ಬಿ ಎ ಚುನಾವಣೆ ಇದೆಲ್ಲವೂ ಕೂಡ ಬರ್ತಾ ಇದೆ. ಹಾಗಾಗಿ ಈ ಸಂದರ್ಭದಲ್ಲಿ ಪಾದಯಾತ್ರೆ ಮಾಡಿದ್ರೆ ಪಕ್ಷಕ್ಕೆ ಎಷ್ಟು ಮಟ್ಟಿಗೆ ಅನುಕೂಲ ಆಗಬಹುದು ಅನ್ನೋ ವಿಚಾರವನ್ನು ಕೂಡ ಒಳಗಡೆಯಲ್ಲಿ ಚರ್ಚೆ ಮಾಡ್ಲಿಕ್ಕೆ ಕೂಡ ಸಾಧ್ಯತೆ ಇದೆ. ಮೇಲ್ನೋಟಕ್ಕೆ ಮಾಧ್ಯಮದಲ್ಲಿ ಇದು ಈ ಮಟ್ಟಕ್ಕೆ ಬಂದಾಗ, ಸುದ್ದಿ ಬಂದಾಗ ನೆಗೆಟಿವ್ ಆಗತ್ತೆ. ಬಳ್ಳಾರಿ ವಿರುದ್ಧ, ಗಣಿಗ ದಣಿಗಳ ವಿರುದ್ಧ ಬಿಜೆಪಿ ನಾಯಕರೇ ಸಪೋರ್ಟ್ ಮಾಡ್ತಾ ಇಲ್ಲ ಅನ್ನುವಂತ ಸುದ್ದಿ ಹೋಗ್ಬಾರ್ದು, ಈ ರೀತಿ ಸಂದೇಶ ಹೋಗ್ಬಾರ್ದು ಅನ್ನೋ ಕಾರಣಕ್ಕಾಗಿ ಇವರು ಪತ್ರ ಬರೆದಿದ್ದಾರೆ ಅಂತೇಳಿ ಸದ್ಯಕ್ಕಂತೂ ಮೇಲ್ನೋಟಕ್ಕೆ ಅನಿಸ್ತಾ ಇದೆ. ಆದ್ರೆ ಮುಂದೆ ಹೈಕಮಾಂಡ್ ಒಪ್ಪಿಗೆ ಕೊಟ್ಟರೆ ಏನ್ ಮಾಡ್ತಾರೆ, ಅಥವಾ ಹೈಕಮಾಂಡ್ ಇವರು ಯಾವ ರೀತಿ ಸಮಜಾಯಿಷಿ ಕೊಟ್ಟು ಪಾದಯಾತ್ರೆಯನ್ನ ಆಗದಿರುವ ಹಾಗೆ ನೋಡ್ಕೊಳ್ತಾರೆ ಗೊತ್ತಿಲ್ಲ. ಆ ಬಗ್ಗೆ ಮುಂದಿನ ದಿನಗಳಲ್ಲಿ ಗೊತ್ತಾಗತ್ತೆ. ಸದ್ಯಕ್ಕಂತೂ ಪ್ರವೀಣ್, ಬಳ್ಳಾರಿ ಗಣಿದಣಿಗಳಲ್ಲಿ ಪಾದಯಾತ್ರೆ ಮಾಡಬೇಕು ಅಂತ ಹುಮ್ಮಸ್ಸಿದೆ, ಉತ್ಸಾಹ ಇದೆ, ಆ ಒಂದು ಛಲವನ್ನ ಇಟ್ಕೊಂಡಿದ್ದಾರೆ, ಪ್ರಯತ್ನದಲ್ಲಿದ್ದಾರೆ. ರಾಜ್ಯ ನಾಯಕರು ಅದಕ್ಕೆ ಸಮ್ಮತಿಯನ್ನ ಕೊಟ್ಟಿರ್ಲಿಲ್ಲ. ಈಗ ಹೈಕಮಾಂಡ್ಗೆ ಪತ್ರವನ್ನ ಬರೆದಿದ್ದಾರೆ. ಈ ವಿಚಾರ ಮುಂದೆ ಕೋರ್ ಕಮಿಟಿನ ಇನ್ಯಾಲ್ಲೋ ಚರ್ಚೆಯಾಗಿ ಏನ್ ತೀರ್ಮಾನಕ್ಕೆ ಬರತ್ತಾ ಬರ್ತಾರೆ ಅನ್ನೋದು ಈಗಿರುವಂತಹ ಕುತೂಹಲ ಪ್ರವೀಣ್.
ಜನಾರ್ದನ, ಈ ಹಿಂದೆ ಬಳ್ಳಾರಿಯಲ್ಲಿ ಒಂದು ಹಗರಣ ಆಗಿತ್ತು, ವಾಲ್ಮೀಕಿ ಹಗರಣ. ಆ ಸಮಯದಲ್ಲೂ ಕೂಡ ಬಿಜೆಪಿ ಒಂದು ಟೀಮ್ ಹೇಳ್ತಾ ಇತ್ತು ಬಳ್ಳಾರಿಗೆ ಪಾದಯಾತ್ರೆ ಮಾಡಬೇಕು ಅಂತ. ಅವತ್ತು ಕೂಡ ಅನುಮತಿ ಸಿಕ್ಕಿರಲಿಲ್ಲ ಅವ್ರಿಗೆ. ಈಗ ಬಿಜೆಪಿಗೆ ಒಂದು ಅಸ್ತ್ರ ಸಿಕ್ಕಿದೆ, ಇವರಿವರ ವೈಯಕ್ತಿಕ ಪ್ರತಿಷ್ಠೆಗೆ ಅಸ್ತ್ರವನ್ನು ಕೈ ಚೆಲ್ತಿದ್ದಾರೆ ಅಂತ ಅನ್ಸುತ್ತಾ ಬಿಜೆಪಿ?
ಪ್ರವೀಣ್, ಇಲ್ಲಿ ಏನಾಗತ್ತೆ ಅಂದ್ರೆ ಒಂದು ಯುನಿಟಿ ಇಲ್ಲ ಅಂತಂದ್ರೆ ಯಾವುದೇ ಪಕ್ಷದಲ್ಲಿ ಒಂದು ಸಂಘಟನೆ ಸರಿಯಾಗಿಲ್ಲ, ಒಟ್ಟ ಎಲ್ರಿಗೂ ಕೂಡ ಪರಸ್ಪರ ಪ್ರೀತಿ ವಿಶ್ವಾಸ ಇಲ್ಲ, ಒಬ್ರು ಬೆಳೆಯೋದು ಇನ್ನೊಬ್ಬರು ಸಹಿಸಲ್ಲ ಅನ್ನೋಂತ ಮನೋಭಾವ ಯಾವಾಗಿರತ್ತೋ ಆವಾಗೆಲ್ಲವೂ ಕೂಡ ಈ ರೀತಿಯ ಸನ್ನಿವೇಶ ಕಾಣುತ್ತೆ. ನೀವ್ ಹೇಳ್ದಾಗೆ ಹಿಂದೆನೂ ಸಹಿತ ವಾಲ್ಮೀಕಿ ನಿಗಮದ ಅಭಿವೃದ್ಧಿ ನಿಗಮದಲ್ಲಿ ಆಗಿರುವಂತಹ ಹಗರಣದ ವಿರುದ್ಧ ಪ್ರತಿಭಟನೆ, ಮೆರವಣಿಗೆ, ಪಾದಯಾತ್ರೆ ಮಾಡಬೇಕು ಅಂದಾಗ್ಲೂ ಅವರಿಗೆ ಅನುಮತಿ ಸಿಕ್ಕಿಲ್ಲ. ಈಗ್ಲೂ ಅಂತ ಪ್ರಯತ್ನಕ್ಕೆ ಮುಂದಾದಾಗ್ಲೂ ಅನುಮತಿ ಸಿಕ್ಕಿಲ್ಲ. ಇನ್ನು ಹೈಕಮಾಂಡ್ ಕೇಳ್ತೀವಿ, ಮಾಡ್ತೀವಿ, ಮುಂದೆ ನೋಡೋಣ ಅನ್ನುವಂತ ವಿಚಾರಗಳೇ ಬರ್ತಾ ಇದ್ದಾವೆ. ಇದೆಲ್ಲವೂ ನೋಡಿದಾಗ ಇಲ್ಲಿ ಆರೋಪಗಳ ಮೇಲೆ ಹಿಂದೆ ಇರುವಂತಹ ಆರೋಪಕ್ಕೆ ಇನ್ನಷ್ಟು ಪುಷ್ಟಿ ಬರ್ತಾ ಹೋಗುತ್ತೆ. ಹಿಂದೆ ಇವರು ಒಳ ಒಪ್ಪಂದದ ಆರೋಪ ಬಂದಿತ್ತು ರಾಜ್ಯ ಬಿಜೆಪಿ ನಾಯಕರ ಮೇಲೆ, ವಿಜೇಂದ್ರ ಸೇರಿದಾಗೆ, ಅಶೋಕ್ ಸೇರಿದಾಗೆ ಬಹಳಷ್ಟು ಜನರ ಮೇಲೆ ಆ ರೀತಿ ಆರೋಪಗಳು ಬಂದಿತ್ತು.
ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ಎಷ್ಟು ಸತ್ಯ ಎಷ್ಟು ಸುಳ್ಳು ಪ್ರಶ್ನೆ ಬೇರೆ, ಆದ್ರೆ ಆರೋಪ ಅಂತೂ ಬಂದಿತ್ತು. ಅದೇ ರೀತಿ ಈಗ ಈಗಲೂ ಕೂಡ ನಡ್ಕೊಳ್ತಾರ ಅಂತ ಆರೋಪ ಮತ್ತೆ ಬರುವಂತಹ ಸಾಧ್ಯತೆ ಇದೆ. ರಾಜ್ಯ ಸರ್ಕಾರದ ವಿರುದ್ಧ ತೊಡೆ ತಟ್ಟೋದಕ್ಕೆ, ರಾಜ್ಯ ಸರ್ಕಾರದ ವಿರುದ್ಧ ಜನರಲ್ಲಿ ಜಾಗೃತಿ ಮೂಡಿಸೋದಕ್ಕೆ ಸಿಕ್ಕ ಒಂದು ಅವಕಾಶ ಸಿಕ್ಕಾಗ ಅದನ್ನ ಇವರು ಯಾವ ಮಟ್ಟಕ್ಕೆ ಬಳಸ್ಕೊಳ್ ಬಳಸ್ಕೊಳ್ತಾರೆ, ಯಾವ ಮಟ್ಟಕ್ಕೆ ಅದನ್ನ ಸಪೋರ್ಟ್ ಮಾಡ್ತಾರೆ ಅನ್ನೋದನ್ನ ಜನರು ಕೂಡ ನೋಡ್ತಿರ್ತಾರೆ. ಒಂದ್ ವೇಳೆ ಎಲ್ಲರ ಒಂದ್ ಹೆಜ್ಜೆ ಹಿಂದೆ ಹಾಕಿದ್ರು ಅಂತ ಆದ್ರೆ ಜನರಲ್ಲಿ ಇರುವಂತಹ ಭಾವನೆನೇ ಚೇಂಜ್ ಆಗತ್ತೆ, ಅಭಿಪ್ರಾಯ ಕೂಡ ಚೇಂಜ್ ಆಗತ್ತೆ. ಸೊ ಇಲ್ಲಿ ಅಂತಹ ಒಂದು ಬೇರೆ ರೀತಿಯ ಅಭಿಪ್ರಾಯ ಮೂಡೋದಕ್ಕೆ, ಆ ರೀತಿಯ ಅನುಮಾನಗಳು ಮೂಡೋದಕ್ಕೆ ಅವಕಾಶಗಳು ಕಾಣಿಸ್ತಾ ಇದೆ. ಸೊ ಇದನ್ನ ಯಾವ ರೀತಿ ರಾಜ್ಯ ಸರ್ಕಾರ, ರಾಜ್ಯ ಬಿಜೆಪಿ ಘಟಕ ಮ್ಯಾನೇಜ್ ಮಾಡುತ್ತೆ ಅನ್ನೋದು ಈಗ ಇರುವಂತಹ ಕುತೂಹಲ. ಬಹುಶಃ ಇನ್ನೊಂದೆರಡು ದಿನದಲ್ಲಿ ಇದ್ರ ಬಗ್ಗೆ ಸ್ಪಷ್ಟತೆ ಸಿಗುತ್ತೆ. ಇವತ್ತು ಈಗ ಇನ್ನೊಂದು ಕೆಲವೇ ಕ್ಷಣಗಳಲ್ಲಿ ವಿಜಯೇಂದ್ರ ಅವರು ಕೂಡ ಮಾಧ್ಯಮ ಜೊತೆ ಮಾತಾಡ್ಲಿಕ್ಕಿದ್ದಾರೆ. ಆ ಸಂದರ್ಭದಲ್ಲಿ ನಾವು ಕೂಡ ಇದನ್ನ ಪ್ರಶ್ನೆ ಮಾಡ್ಲಿಕ್ಕಿದ್ದೀವಿ Praveen.
Okay Janardhan, thank you ನಿಮ್ಮೆಲ್ಲ ಡೀಟೇಲ್ಸ್ಗೆ. ಏನಾಗುತ್ತೆ ಕಾದ್ ನೋಡೋಣ.